ನಮಸ್ಕಾರ ಎಲ್ರಿಗೂ, ನಮ್ಮ ಚಾನೆಲ್ Abbigandu Creationsಗೆ ಆತ್ಮೀಯ ಸ್ವಾಗತ. ಹಾಗೆ ನಮ್ಮ ಚಾನಲ್ ಯಾರೆಲ್ಲ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತಿನ ಒಂದು audio clip very very important. So ತುಂಬ ಜನಕ್ಕೆ ಅನುಕೂಲವಾಗುವಂಥ ಒಂದು ಆಡಿಯೋ ಕ್ಲಿಪ್ ಇರುವಂಥದ್ದು. ಸೊ ಹಾಗಾಗಿ ಮನೆ ಕಟ್ಟುವಂಥ ಒಂದು ಕಾನ್ಸೆಪ್ಟ್ ತುಂಬ ಜನಕ್ಕೆ ಒಂದು ಆಸೆ ಇರುತ್ತೆ. ಒಂದು ಮನೆ ಲೈಫಲ್ಲಿ ಒಂದು ಡ್ರೀಮ್ ಅಂತಲೇ ಹೇಳ್ಬೋದು. ಒಂದು ಮನೆಯನ್ನು ಕಟ್ಟಬೇಕು, ನಮ್ಮದೇ ಆದ ಮನೆ ಇರಬೇಕು ಅನ್ನೋದು ಒಂದು ಆಸೆ ಇರುತ್ತೆ. ಸೊ ಹಾಗಾಗಿ ಆ ಆಸೆಗೆ ಸಹಕಾರ ಮತ್ತು ಪೂರಕ ಅನ್ನುವಂತೆ ಸೊ ಸರ್ಕಾರದಿಂದ ಒಂದು ಅದ್ಭುತವಾದ ಯೋಜನೆ ಕೂಡ ಜಾರಿಯಾಗಿದೆ. 2 ದಿನದ ಹಿಂದೆ ಬಂದಿರುವಂಥ ಒಂದು ನೋಟಿಫಿಕೇಷನ್. ಸೊ ಹಾಗಾಗಿ ಈ ಒಂದು ಮಾಹಿತಿ ತುಂಬ ಜನರಿಗೆ ಅವಶ್ಯಕತೆ ಇದೆ. ಸೊ ಹಾಗಾಗಿ ಈ ಮಾಹಿತಿಯನ್ನು ಪ್ರತಿಯೊಬ್ಬರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ, ಈ ಮಾಹಿತಿ ಬಗ್ಗೆ, ಈ ಒಂದು ಪ್ಲ್ಯಾನ್ ಬಗ್ಗೆ, ಸ್ಕೀಮಿನ ಬಗ್ಗೆ ಸಂಪೂರ್ಣವಾಗಿ ನಾನು ಡೀಟೇಲಾಗಿ ಹೇಳ್ತಾ ಹೋಗ್ತೀನಿ. ಈ ಒಂದು ಆಡಿಯೋವನ್ನು ಎಲ್ಲೂ ಕೂಡ ನೀವು ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ಕೇಳಿಸ್ಕೊಳ್ಳಿ. ಆವಾಗ ನಿಮಗೆ ಇದರ ಯೋಜನೆಗಳ ಅರ್ಥ ಆಗುತ್ತೆ, ಹೇಗೆ ಅಪ್ಲೈ ಮಾಡೋದು ಅರ್ಥ ಆಗುತ್ತೆ, ಎಷ್ಟು ಪ್ರಯೋಜನ ಸಿಗುತ್ತೆ, ಯಾರಿಗೆಷ್ಟು ಸಿಗುತ್ತೆ, ಹೇಗೆ ಅಪ್ಲೈ ಮಾಡೋದು, ಅಪ್ಲೈ ಮಾಡೋದಕ್ಕೆ ಏನೆಲ್ಲ ಬೇಕು ಮತ್ತು ಕ್ರೈಟೀರಿಯಾಗಳೇನಿದೆ ಅದನ್ನು ಪ್ರತಿಯೊಂದು ಕೂಡ ನಾನು ಹೇಳ್ತಾ ಹೋಗ್ತೀನಿ. ಪ್ರತಿಯೊಬ್ಬರು ಕೂಡ ಕಂಪ್ಲೀಟಾಗಿ ಕೇಳಿ ಇದರ ಉಪಯೋಗನ ಪಡೆದುಕೊಳ್ಳಿ ಅಂತ ಹೇಳ್ತಾ, ಇದರ ಪ್ಲ್ಯಾನಿನ ಸ್ಕೀಮಿನ ಒಂದು ಏನೊಂದು ಕಾನ್ಸೆಪ್ಟ್ ಈ ಥರ ಇದೆ. ಕೇಂದ್ರ ಸರ್ಕಾರ ತಂದಿರುವಂಥ ಒಂದು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಬಡವರಿಗೆ, ಹಿಂದುಳಿದ ವರ್ಗದವರಿಗೆ ಹಾಗೂ ಮನೆ ಇಲ್ಲದವರಿಗೆ ಈ ಯೋಜನೆ ಅಡಿಯಲ್ಲಿ ಉಚಿತ ಮನೆ ನಿರ್ಮಾಣ ಮಾಡುವ ಉದ್ದೇಶದಿಂದ ಪ್ರಧಾನಮಂತ್ರಿಯವರು ಪ್ರಧಾನಮಂತ್ರಿ ಆವಾಸ್ ಯೋಜನೆ ಜಾರಿಗೆ ತಂದಿದ್ದಾರೆ. ನಮ್ಗೆ ಗೊತ್ತಿದೆ, ಇದು ಹಿಂದೆ ಕೂಡ ಇದ್ದಿತ್ತು, NDA government ಇದ್ದಾಗಲೂ ಕೂಡ. ಈಗ ಮತ್ತೆ ತಗೊಂಬಂದಿದ್ದಾರೆ ಲಾಸ್ಟ್ ಬಜೆಟಲ್ಲಿ. ಇದೀಗ ಪ್ರಸ್ತುತ ಪ್ರಧಾನಮಂತ್ರಿ ಯೋಜನೆ ಅಡಿಯಲ್ಲಿ ಉಚಿತ ಮನೆ ಪಡೆಯುವ ಅರ್ಜಿ ಆಹ್ವಾನಿಸಲಾಗಿದೆ. ಅಪ್ಲಿಕೇಶನನ್ನು ಮತ್ತೆ ಇನ್ವೈಟ್ ಮಾಡಿದ್ದಾರೆ. ಈ ಒಂದು ಆಡಿಯೋ ಸ್ಕ್ರಿಪ್ಟ್ ಜೊತೆಗೆ ಈ ಲಿಂಕನ್ನು ಕೂಡ, ಅಪ್ಲೈ ಮಾಡೋದಕ್ಕೆ ಲಿಂಕನ್ನು ಕೂಡ ಡಿಸ್ಕ್ರಿಪ್ಷನ್ ನಾನು ಹಾಕಿರ್ತೀನಿ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಕೂಡ ನೀವು ಅಪ್ಲೈ ಮಾಡಬಹುದು. ಆಸಕ್ತಿ ಇರುವಂಥ ಬಡ ಕುಟುಂಬಗಳು ಈ ಯೋಜನೆ ಅಡಿಯಲ್ಲಿ ಅರ್ಜಿ ಸಲ್ಲಿಸಿ ಉಚಿತ ಮನೆಯನ್ನು ಪಡೆದುಕೊಳ್ಳಬಹುದು. ಹಾಗಾಗಿ ಈ ಒಂದು ಆಡಿಯೋ ಕ್ಲಿಪ್ಪನ್ನು ಕೇಳಿಸಿಕೊಂಡ ನಂತರ ಆದಷ್ಟು ಬೇಗ ನಿಮ್ಮ ಮನೆಯನ್ನು ಕಟ್ಟುವ ಕನಸನ್ನು ನನಸು ಮಾಡಿಕೊಳ್ಳೋದಕ್ಕೆ, ಎಲ್ಲರಿಗೂ ಮನೆ ಕಟ್ಟುವ ಸುವರ್ಣಾವಕಾಶ ಪಡೆದುಕೊಳ್ಳುವುದಕ್ಕೆ ಕೂಡ ಅದ್ಭುತ ಒಂದು ಅವಕಾಶ ಮತ್ತು ಅದನ್ನು ಅರ್ಜಿ ಸಲ್ಲಿಸಿ ಉಪಯೋಗಪಡಿಸಿಕೊಳ್ಬೇಕು. ಕೇಂದ್ರದಲ್ಲಿ NDA ನೇತೃತ್ವದಲ್ಲಿ BJP ಪಕ್ಷ ಅಧಿಕಾರಕ್ಕೆ ಬಂದ ನಂತರ ಬಜೆಟ್ ಮಂಡನೆಯಲ್ಲಿ ನಮ್ಮ ದೇಶದ ಆರ್ಥಿಕ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಈ ಪ್ರಧಾನಮಂತ್ರಿ ಯೋಜನೆ ಅಡಿಯಲ್ಲಿ ಮುಂದೆ ಬರುವಂಥ 5 ವರ್ಷಗಳಲ್ಲಿ ಸುಮಾರು 3 ಕೋಟಿ ಮನೆ ನಿರ್ಮಾಣ ಮಾಡುತ್ತೇನೆ ಎಂಬ ಭರವಸೆ ನೀಡಿದರು ಬಜೆಟಲ್ಲಿ. ಅದೇ ರೀತಿ ಈಗ ಈ ಯೋಜನೆ ಅಡಿಯಲ್ಲಿ ಸುಮಾರು 3 ಕೋಟಿ ಮನೆ ನಿರ್ಮಾಣ ಮಾಡುವ ಗುರಿಯನ್ನು ಕೂಡ ಹೊಂದಲಾಗಿದೆ ಅನ್ನೋ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ಈ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಬಡವರಿಗೆ, ಹಿಂದುಳಿದ ವರ್ಗದವರಿಗೆ ಮತ್ತು ಮನೆ ಇಲ್ಲದವರಿಗೆ ಉಚಿತ ಮನೆ ನಿರ್ಮಾಣ ಮಾಡಲು ಬಯಸುವ ಜನರಿಗೆ ಈ ಯೋಜನೆ ಅತಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯ ಕೂಡ ಸಿಗ್ತಾ ಇದೆ. ಸುಮಾರು 2,70,000 ರೂಪಾಯಿವರೆಗೂ ಈ ಯೋಜನೆ ಅಡಿಯಲ್ಲಿ ಮನೆ ನಿರ್ಮಾಣಕ್ಕಾಗಿ ಕೇಂದ್ರ ಸರ್ಕಾರ ಆರ್ಥಿಕ ಸಹಾಯವನ್ನು ಜನರಿಗೆ ಮಾಡ್ತಾ ಇದೆ.
ಹಾಗಾಗಿ ಈ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಉಚಿತ ಮನೆ ನಿರ್ಮಾಣ ಮಾಡುವ ಉದ್ದೇಶದಿಂದ ಈ ಯೋಜನೆಗೆ ಪ್ರಸ್ತುತ ಪ್ರಧಾನಮಂತ್ರಿ ಆವಾಸ್ ಯೋಜನೆ 2.0 ಎಂದು ಮರುನಾಮಕರಣ ಮಾಡಿದ್ದಾರೆ. ಮೊದಲೊಮ್ಮೆ ಬಂದಿತ್ತು, ಆ ಕಾರಣಕ್ಕೋಸ್ಕರ ಇದು ಎರಡನೇ ಒಂದು ಯೋಜನೆ. ಹಾಗಾಗಿ ಇದಕ್ಕೆ 2.0 ಅಂತ ಮರುನಾಮಕರಣ ಕೂಡ ಮಾಡಿದ್ದಾರೆ. ಆದ್ದರಿಂದ ಉಚಿತ ಮನೆ ನಿರ್ಮಾಣ ಮಾಡೋ ಬಯಸಿದರೆ ನೀವು ಮನೆ ಕಟ್ಟಿಸಲು ಈ ಯೋಜನೆ ಆರ್ಥಿಕವಾಗಿ ಸಹಾಯ ಮಾಡುತ್ತದೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಎಷ್ಟು ಆರ್ಥಿಕ ನೆರವು ನೀಡಲಾಗುತ್ತೆ, ಹಾಗಾಗಿ ಇದರ ಅಡಿಯಲ್ಲಿ ಎಷ್ಟು ಆರ್ಥಿಕ ಸಹಾಯ ನಮಗೆ ಸಿಗುತ್ತೆ ಮನೆ ನಿರ್ಮಾಣ ಮಾಡೋದಕ್ಕಂದರೆ, ಆವಾಸ್ ಯೋಜನೆ ಅಥವಾ PM Awas ಯೋಜನೆಯನ್ನು ಎರಡು ಭಾಗಗಳಾಗಿ ವಿಂಗಡಿಸಿದ್ದಾರೆ, ಟೂ ಪಾರ್ಟ್ಸ್ ಆಗಿ ಮಾಡಿದ್ದಾರೆ. ಮೊದಲನೇ ಭಾಗ ಗ್ರಾಮೀಣ ಭಾಗದ್ದು. ಈ ಗ್ರಾಮೀಣ ಭಾಗದಲ್ಲಿ ಅರ್ಜಿ ಸಲ್ಲಿಸುವ ಎಲ್ಲ ಫಲಾನುಭವಿಗಳ ಮನೆ ಕಟ್ಟಿಕೊಳ್ಳೋದಕ್ಕೆ 1,70,000 ರೂಪಾಯಿವರೆಗೆ ಆರ್ಥಿಕ ನೆರವನ್ನು ನೀಡಲಾಗುತ್ತೆ. ಜೊತೆಗೆ 6 ಲಕ್ಷ ರೂಪಾಯಿವರೆಗೆ ಕೇವಲ 5% ಬಡ್ಡಿ ದರದಲ್ಲಿ ಮನೆ ನಿರ್ಮಾಣ ಮಾಡೋದಕ್ಕೆ ಸಾಲ ನೀಡಲಾಗುತ್ತೆ. ಇದು ಗ್ರಾಮೀಣ ಪ್ರದೇಶದವರಿಗೆ. ಎರಡನೇ ಭಾಗ ನಗರ ಭಾಗದಲ್ಲಿರುವ, ನಗರ ಪ್ರದೇಶಗಳಲ್ಲಿ ವಾಸಿಸುವಂಥ ಜನಗಳಿಗೆ. ಈ ನಗರ ಪಟ್ಟಿಯಲ್ಲಿ ಅರ್ಜಿ ಸಲ್ಲಿಸುವ ಫಲಾನುಭವಿಗಳು 2,65,000 ರೂಪಾಯಿವರೆಗೆ ಆರ್ಥಿಕ ನೆರವು ನೀಡುತ್ತಾರೆ. ಅದರ ಜೊತೆಗೆ ಸುಮಾರು 10 ಲಕ್ಷದವರೆಗೆ 5% ಬಡ್ಡಿ ದರದಲ್ಲಿ ಮನೆ ನಿರ್ಮಾಣ ಮಾಡೋದು ಸಾಲ ಕೂಡ ಸೌಲಭ್ಯ ಸಿಗುತ್ತೆ. ಅತಿ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸಿಗುವಂಥ ಒಂದು ಕಾನ್ಸೆಪ್ಟ್ ಇರುವಂಥದ್ದು. ಹಾಗಾಗಿ ಇದೊಂದು ಬಹಳ ಇಂಪಾರ್ಟೆಂಟ್, ಎರಡೂ ಭಾಗದವರಿಗೂ ಕೂಡ ಅನುಕೂಲವಾಗುವಂಥ ಒಂದು ಯೋಜನೆ ಇದು. ಗ್ರಾಮೀಣ ಪಟ್ಟಿಯಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ವಾಸ ಮಾಡುವ ಜನರು, ರೈತರು ಇರ್ಬೋದು, ಬಡವರು ಇರ್ಬೋದು, ಕೃಷಿ ಕಾರ್ಮಿಕರು ಇರ್ಬೋದು ಅಥವಾ ಮನೆ ಇಲ್ಲದವರು ಈ ಯೋಜನೆ ಅಡಿಯಲ್ಲಿ ಅರ್ಜಿ ಸಲ್ಲಿಸುವುದಕ್ಕೆ ಹಾಗೂ ನಗರ ಪಟ್ಟಿಯಲ್ಲಿ ನಗರ ಪ್ರದೇಶದಲ್ಲಿ ವಾಸ ಮಾಡುವ ಜನರು ಈ ಯೋಜನೆ ಅಡಿಯಲ್ಲಿ ಅರ್ಜಿಯನ್ನು ಸಲ್ಲಿಸುವಂಥ ಅವಕಾಶವನ್ನು ಮಾಡಿಕೊಡಲಾಗಿದೆ. ಹಾಗಾಗಿ ಆಸಕ್ತಿ ಇರುವಂಥ ಕುಟುಂಬಗಳು ಈ ಒಂದು ಯೋಜನೆಗೆ ಅರ್ಜಿ ಸಲ್ಲಿಸಿ ಉಚಿತ ಮನೆ ಹಾಗೂ ಮನೆ ನಿರ್ಮಾಣ ಮಾಡೋದಕ್ಕೆ ಸಾಲ ಸೌಲಭ್ಯವನ್ನು ಕಡಿಮೆ ಬಡ್ಡಿ ದರದಲ್ಲಿ ಕೊಡುವುದರ ಮೂಲಕ ಜನರಿಗೆ ಬಹಳ ಅನುಕೂಲವನ್ನು ಸರ್ಕಾರ ಮಾಡಿಕೊಡ್ತಾ ಇದೆ. ಅರ್ಜಿ ಸಲ್ಲಿಸುವುದಕ್ಕಿರುವ ಅರ್ಹತೆಗಳೇನು? ಪ್ರಧಾನಮಂತ್ರಿ ಆವಾಸ್ ಯೋಜನೆ 2.0ಗೆ ಅರ್ಜಿ ಸಲ್ಲಿಸುವುದಕ್ಕೆ ಅಂಗವಿಕಲರು, ಹಿರಿಯ ನಾಗರಿಕರು, ವಿಧವಾ ಮಹಿಳೆಯರು, ಅಸಂಘಟಿತ ವಲಯದ ಕಾರ್ಮಿಕರು ಮನೆ ನಿರ್ಮಿಸಲು ಮೊದಲ ಆದ್ಯತೆ ನೀಡಲಾಗುತ್ತೆ ಇವರಿಗೆ. ಅರ್ಜಿ ಸಲ್ಲಿಸುವುದಕ್ಕೆ ಬಯಸುವಂಥ ಅರ್ಜಿದಾರರ ಕುಟುಂಬದ ವಾರ್ಷಿಕ ಆದಾಯ ಬಡವರಾಗಿದ್ದರೆ, ಒಂದು ವೇಳೆ ಬಡವರಾಗಿದ್ದರೆ 2.5 ಲಕ್ಷಕ್ಕಿಂತ ಒಳಗಡೆ ಇರಬೇಕು. ಮಧ್ಯಮ ವರ್ಗದವರಾಗಿದ್ದರೆ 6 ಲಕ್ಷ ರೂಪಾಯಿ ಒಳಗೆ ಅವರ ವಾರ್ಷಿಕ ಆದಾಯ ಇರಬೇಕು, ಅದನ್ನು ಮೀರಿರಬಾರದು. ಈ ಯೋಜನೆಗೆ ಅಲ್ಲಿ ಅರ್ಜಿ ಸಲ್ಲಿಸಲು ಬಯಸುವವರು ರಾಜ್ಯ ಸರ್ಕಾರದ ಯಾವುದೇ ರೀತಿ ಸಬ್ಸಿಡಿ ಯೋಜನೆಗಳಿಗೆ ಮನೆ ನಿರ್ಮಾಣ ಮಾಡಲು ಆರ್ಥಿಕ ನೆರವು ಪಡೆದುಕೊಂಡಿರಬಾರದು. ಈ ಮೊದಲು ಕೇಂದ್ರ ಅಥವಾ ರಾಜ್ಯ ಸರ್ಕಾರದ ಯಾವುದೇ ಸಬ್ಸಿಡಿ ಯೋಜನೆಯಲ್ಲಿ ಆರ್ಥಿಕ ನೆರವನ್ನು ಪಡೆದುಕೊಂಡಿರಬಾರದು ಈಗ ಅರ್ಜಿ ಸಲ್ಲಿಸಬೇಕಾದ್ರೆ. ಡಾಕ್ಯುಮೆಂಟ್ಸ್ ಏನೆಲ್ಲ ಬೇಕು, ಇದಕ್ಕೆ ಅರ್ಜಿಯನ್ನು ಹೇಗೆ ಸಲ್ಲಿಸಿ, ಏನು ಡಾಕ್ಯುಮೆಂಟ್ ಬೇಕು ಅಂದರೆ ಆಧಾರ್ ಕಾರ್ಡನ್ನು ರೆಡಿ ಇಟ್ಕೊಳ್ಬೇಕು, ಪಾನ್ ಕಾರ್ಡಿನ ಅವಶ್ಯಕತೆ ಇದೆ, ಬ್ಯಾಂಕ್ ಪಾಸ್ಬುಕ್ ಇರಬೇಕು, ಮೊಬೈಲ್ ನಂಬರ್ ಇರಬೇಕು, ಇತ್ತೀಚಿನ ರೀಸೆಂಟ್ ಒಂದು ಫೋಟೋ ಇರಬೇಕು, ಜಾತಿ ಪ್ರಮಾಣ ಪತ್ರ, ಆದಾಯ ಪ್ರಮಾಣ ಪತ್ರ ಮತ್ತು ಇತರ ಅಗತ್ಯ ಮಾಹಿತಿಗಳನ್ನ ರೆಡಿ ಇಟ್ಕೊಳ್ಬೇಕು. ಅರ್ಜಿಯನ್ನು ಅಪ್ಲೈ ಮಾಡುವಾಗ ನಾನು ಹೇಳಿದ್ದೀನಿ, ಲಿಂಕನ್ನು ಶೇರ್ ಮಾಡ್ತೀನಿ ಅಂತಲೂ ಕೂಡ ಹೇಳಿದ್ದೀನಿ.
ಹಾಗಾಗಿ ನಾನು ಈ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿದ್ದೀನಿ. ಈ ಎಲ್ಲ ಡಾಕ್ಯುಮೆಂಟ್ ಇಟ್ಕೊಂಡ್ಬಿಟ್ಟು ಈ ಲಿಂಕ್ಗಳ ಮೇಲೆ ಕ್ಲಿಕ್ ಮಾಡೋದ್ರ ಮೂಲಕ ಅಲ್ಲಿ ನೀವು ಅರ್ಜಿಯನ್ನು ಸಲ್ಲಿಸೋದಕ್ಕಾಗತ್ತೆ. ಹಾಗಾಗಿ ಅರ್ಜಿ ಸಲ್ಲಿಸಲು ನಿಮಗೆ ಗೊತ್ತಾಗದೇ ಇದ್ದರೆ ಆನ್ಲೈನ್ ಸೆಂಟರ್ ಅಥವಾ ಸೈಬರ್ಗಳಿಗೆ ಭೇಟಿ ಮಾಡಿ ಕೂಡ ನೀವು ಅಲ್ಲಿ ಆವಾಸ್ ಯೋಜನೆ 2.2 ಅಂತ ಒಂದು ಆಪ್ಷನ್ ಇರುತ್ತೆ, ಅಲ್ಲಿ ಅವರ ಹತ್ರ ಹೇಳಿ ಕೂಡ ಸಹಾಯವನ್ನು ಪಡೆದುಕೊಳ್ಬೋದು. ಇದು ತುಂಬ ಅನುಕೂಲವಾಗುವಂಥದ್ದು, ಪ್ರತಿಯೊಬ್ಬರಿಗೂ ಹೆಲ್ಪ್ ಆಗುವಂಥದ್ದು. ಮನೆ ಇಲ್ಲದವರಿಗೆ, ಆರ್ಥಿಕವಾಗಿ ಸಹಾಯದ ಅಗತ್ಯ ಇರುವವರಿಗೆ ಒಂದು ಅದ್ಭುತವಾದಂಥ ಒಂದು ಕಾನ್ಸೆಪ್ಟ್ ಸರ್ಕಾರದಿಂದ ಮಾಡಿರಲಿಕ್ಕೋಸ್ಕರ ಯಾರು ಕೂಡ ಇದನ್ನು ಮಿಸ್ ಮಾಡದೆ, ಒಂದು ವೇಳೆ ನಿಮಗೆ ಅವಶ್ಯಕತೆ ಇಲ್ಲ ಅಂದರೆ, ಅವಶ್ಯಕತೆ ಇರೋ ತುಂಬ ಜನ ಇರ್ತಾರೆ ಅಂದ್ಕೊಂಡಿದ್ದೀನಿ, ಅಂಥವರಿಗೆ ಆದಷ್ಟು ಶೇರ್ ಮಾಡಿ ಅಂತ ಹೇಳ್ತಾ, ಮನೆಯನ್ನು ಕಟ್ಟುವಂಥ ಕನಸಿದ್ದವರು ಅದನ್ನು ಆದಷ್ಟು ಬೇಗ ಪೂರೈಸ್ಕೊಳ್ಳಿ. ಹಾಗೆ ನಿರಂತರವಾಗಿ ನಮ್ಮ ಚಾನಲ್ಗೆ ಸಪೋರ್ಟ್ ಇರಲಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಎಲ್ಲರಿಗೂ ಕೂಡ ಧನ್ಯವಾದಗಳು. Thank you so much.